ಎಸ್ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಇವತ್ತು ನಾವು ಈ ದೇವರ ಮೂಲೆಯಾದ ಮುಳಬಾವಳಗೆ ದೇವ್ರಮೂಲೆಯಾದ ಗಟ್ಟಿ ಹೆಣಬ್ರಹ್ಮ ಸ್ವಾಮಿ ಅವರ ಸನ್ನಿಧಿಯಲ್ಲಿ ನಾವು ದೀರ್ಘ ಸುಮಂಗುಲಿ ಭವ ಅನ್ನೋ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಪೂರ್ವ ಸಭೆಯನ್ನು ಇಲ್ಲಿ ಕರೆದಿದೆ ನಾವು ಹಿಂದೆ ಕೂಡ ನಾವು ನೀಲಕಂಠನ ಇದ್ದಾಗ ಇಲ್ಲೇ ಜಾಗ ನೋಡಿದ್ರು ಬಂದು ಫಸ್ಟ್ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಒಂಬತ್ತು ಪಂಚಾಯಿತಿ ಸೇರಿ ಒಂದೇ ಭಾಗದಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಏನಾಯಿತು ಅದನ್ನ ನಾವು ಇಲ್ಲಿ ಮಾರ್ಕೆಟ್ ಎಂ ಜಿ ಮಾರ್ಕೆಟ್ ಎಂ ಜಿ ಸಿಕ್ಸ್ ಮಾರ್ಕೆಟ್ಗೆ ಮಾಡಬೇಕಂತ ಎಲ್ಲ ಮುಖಂಡರು ಅಲ್ಲಿಗೆ ಫಿಕ್ಸ್ ಮಾಡಿದ್ರು ಏನೋ ಕಾರಣಾಂತರಗಳಿಂದ ನಮ್ಮ ವೆಂಕಟರ ಸ್ವಾಮಿ ಅಲ್ಲಿ ಚಾಲನೆ ಕೊಡಲಿಲ್ಲ ಅದರಿಂದ ಏನೋ ಅಂತ ದೇವರಲ್ಲಿ ಬೇಡ್ಕೊಂಡು ಇಲ್ಲಿಂದಾನೇ ಚಾಲನೆ ಕೊಡ್ಬೇಕಂತೇಳ್ಬಿಟ್ಟು ನಾವು ನಿರ್ಣಯ ಮಾಡಿದೀವಿ ಇಲ್ಲಿ ಒಂಬತ್ತು ಪಂಚಾಯಿತಿ ಇಲ್ಲಿ ಮಾಡಕ್ಕೆ ಒಂದು ಪ್ರಾಬ್ಲಮ್ ಆಗುತ್ತೆ ಅಷ್ಟು ಜನ ಸೇರ್ಸಕ್ಕೆ ಜಾಗ ಇಲ್ಲ ಎರಡನೇ ಇದು ಒಂಬತ್ತು ಪಂಚಾಯಿತಿ ಲೀಡರ್ಗಳೆಲ್ಲ ಕಾರ್ಯಕರ್ತರೆಲ್ಲ ಬಂದ್ರೆ ನನಗೆ ಗುರುತು ಪರಿಚಯ ಮಾಡ್ಕೊಳ್ಳಕ್ಕೆ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶದಿಂದ ಎರಡು ಎರಡು ಪಂಚಾಯತಿ ಇಲ್ಲ ಒಂದೊಂದು ಪಂಚಾಯತಿ ಹೋಗೋ ಉದ್ದೇಶದಿಂದ ಮಾಡಿನ್ನೋ ಉದ್ದೇಶದಿಂದ ಇವಾಗ ಎರಡು ಪಂಚಾಯತಿ ಮಾತ್ರ ನಾವು ಇಲ್ಲಿ ಎಲ್ಲ ಲೀಡರ್ಗಳ ಸಲಹೆ ಮೇರೆಗೆ ನಾವು ಇಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕಂತ ಉದ್ದೇಶ ಇಟ್ಕೊಂಡಿದ್ದೀವಿ ಈಗ ಏನು ನಮ್ದು ಎಬ್ಬಿ ಪಂಚಾಯಿತಿ ಮತ್ತು ಮಿಸ್ಟೂರು ಗ್ರಾಮ ಪಂಚಾಯಿತಿಯಿಂದ ಇದು ದೀರ್ಘ ಸುಮ್ಲಿ ಭವ ಅನ್ನೋ ಕಾರ್ಯಕ್ರಮ ಫ್ಯೂರ್ಲಿ ಹೆಣ್ಮಕ್ಕಳ ಕಾರ್ಯಕ್ರಮ ಆದ್ರೆ ಎಲ್ಲ ನಮ್ಮ ಲೀಡರ್ಸ್ ಮತ್ತೆ ಎಲ್ಲ ಮುಖಂಡರು ಕೂಡ ಅವ್ರಿಗೆ ಸಹಕಾರ ಮಾಡಬೇಕಾಗತ್ತೆ ಆದ್ರೆ ಇವತ್ತು ನೋಡಿ ಈಗ ಇಲ್ಲಿ ಎಬ್ ಅವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡಿ ಏನಾದರೂ ಇದ್ರೆ ಅದನ್ನ ರೆಕ್ಟಿಫೈ ಮಾಡ್ಕೊಳ್ಳಿ ನಾನು ಕ್ಯೂ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತಂದ್ರೆ ಇದು ಎಲ್ಲರ ಕಾರ್ಯಕ್ರಮ ಮತ್ತು ಪಕ್ಷವನ್ನು ಬಲಪಡಿಸುವ ಕಾರ್ಯಕ್ರಮ ಇದು ಓನ್ಲಿ ನಾವು ಇದು ದೀರ್ಘ ಸಮಂಗಲಿ ಕಾರ್ಯಕ್ರಮ ಮಾಡಿಬಿಟ್ಟು ಹೋಗುವ ಕಾರ್ಯಕ್ರಮ ಅಲ್ಲ ಇದರ ಹಿಂದೆ ಉದ್ದೇಶ ಪಕ್ಷವನ್ನು ಬಲಪಡಿಸೋದು ಕೂಡ ಇರುತ್ತೆ ಆದ್ರೆ ನೋಡಿ ಇವತ್ತು ಎಬ್ಬಿ ಪಂಚಾಯತ್ ಮಹಿಳೆಯರು ಕಮ್ಮಿ ಇದ್ದಾರೆ ಈಗ ಮುಂದಿನ ದಿನಗಳಲ್ಲಿ ಒಂದು ತಾಲೂಕ್ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯತಿ ಮತ್ತು ಗ್ರಾಮ ಪಂಚಾಯಿತಿ ಎಲೆಕ್ಷನ್ಗೆ ಬರ್ತಾ ಇದೆ ನೀವೇನು ಅಲ್ಲಿ ಓಟ್ ಕೇಳಬೇಕಾದ್ರೆ ಜನಸೋಗ ಕೇಳ್ತೀರಾ ಜನಸೋಗ್ ಕೇಳೋದಲ್ಲ ಎನ್ಸ್ ಓಟ್ ಕೇಳ್ಬೇಕಲ್ಲ ಹೆಣ್ಣು ಮಕ್ಳು ಓಟ್ ಕೇಳ್ಬೇಕಲ್ಲ ಅವತ್ತ ಅವ್ರಿಗು ಒಂದು ಕ್ಯಾಂಪಿಯನ್ ಮಾಡ್ಬೇಕು ಅವ್ರಿಗೆ ಈಗಲೂ ನೀವು ಟ್ರೈನಿಂಗ್ ಕೊಟ್ರೆ ಮುಂದಿನ ದಿನಗಳಲ್ಲಿ ಅವ್ರು ಹೋಗಕ್ಕೆ ಅವಕಾಶ ಆಗುತ್ತೆ ಬೇಕಾಏಕೆ ಓಟ್ ಕೇಳೋಕೆ ಅಂತ ಕೇಳಕ್ಕಂದ್ರೆ ಅವ್ರಿಗೆ ಓಟ್ ಕೇಳಕ್ಕೂ ಬರಲ್ಲ ಈಗ ನೋಡಿ ಪಾಪ ಈಗ ಶಶಿಕಲಾಕ್ ಅವರು ಮಾತಾಡಿದ್ರು ನಾನ್ ಫಸ್ಟ್ ಟೈಮ್ ಮಾತಾಡ್ತಾ ಇದ್ದೀನಿ ಅಂತ ಆದ್ರಪ್ಪ ಅಲ್ಲಿಗೂ ಚೆನ್ನಾಗಿ ಮಾತಾಡಿದ್ರು ಒಂದ್ ಎರಡ್ ಮೂರು ಸಲ ಮಾತಾಡಿದ್ರೆ ಅವ್ರಿಗೆ ಟ್ರೈನಿಂಗ್ ಆಗುತ್ತೆ ನಾಯಕತ್ವ ಬೆಳೆಸ್ಕೊಂತಾರೆ ಆ ತರ ಹೆಣ್ಮಕ್ಳನ್ನ ನೀವು ಎಲ್ಲಾ ಫಂಕ್ಷನ್ಗಳಿಗೆ ಕರ್ಕೊ ಬಂದ್ರೆ ಎಲ್ಲ ಕಾರ್ಯಕ್ರಮಗಳು ಕರ್ಕೊ ಬಂದ್ರೆ ಅವರು ಸ್ವಲ್ಪ ಟ್ರೈನಿಂಗ್ ಹಾಕ್ತಾರೆ ನಾಳೆ ಆ ಬೆಳಗ್ಗೆ ಎಲೆಕ್ಷನ್ಗಳಿಗೆ ಫೇಸ್ ಮಾಡುವ ಇದಕ್ಕೆ ಬರ್ತಾರೆ ನೋಡಿ ಗ್ರಾಮ ಪಂಚಾಯಿತಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಏನೋ ಹೆಣ್ಮಕ್ಳೇ ಗ್ರಾಮ ಪಂಚಾಯತಿ ನಿಲ್ಲಬೇಕಾಗುತ್ತೆ ಈಗ ಇದು ಫೀರಿಯೆಲ್ಲ ಹೋಗ್ಬಿಡ್ತದೆ ಇನ್ನೇನೋ ಆರು ತಿಂಗಳಿದೆಯಾ ಆರು ತಿಂಗಳಿದೆ ಇನ್ನೆಲ್ಲ ಆವಾಗ ಹೆಣ್ಮಕ್ಳಿಗೆ ಫಿಫ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ಹೆಣ್ಣು ಮಕ್ಕಳಿಗೆ ನಿಲ್ಬೇಕಾಗುತ್ತೆ ಈಗಲಿಂದ ಅವರನ್ನ ಪಕ್ಷದ ಸಂಘಟನೆಯಲ್ಲಿ ಸಕ್ರಿಯವಾಗಿ ಪಾಲ್ಕೊಳ್ಳಿ ಅಂತಂದ್ರೆ ಅವರಿಗೆ ನಾಳೆ ಬೆಳಗ್ಗೆ ಅಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಹೋಗಿ ಏನ್ ಮಾತಾಡ್ತಾರೆ ನಮ್ಮ ಪಕ್ಷದ ಸಂಘಟನೆ ಏನ್ ಮಾಡ್ತಾರೆ ಅದರಿಂದ ದಯವಿಟ್ಟು ಅಮಿತಾ ಭಾವಿಸಬೇಡಿ ಏನಾದರೂ ಇದ್ರೆ ರೆಕ್ಟಿಫೈ ಮಾಡ್ಕೊಳ್ಳಿ ತಿದ್ದುಕೊಳ್ಳಿ ಪ್ರತಿಯೊಂದು ಬೂತಿಂದು ನಾವು ಯಾವುದೇ ಕಾರ್ಯಕ್ರಮ ಯಾವ ರೀತಿ ಹೇಳ್ತೀವೋ ಆ ರೀತಿಯನ್ನ ನೀವು ಕೂಡ ಫಾಲೋ ಮಾಡಬೇಕು ಯಾಕಂದ್ರೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಇದ್ರೂ ಮುಂದಿನ ದಿನಗಳಲ್ಲಿ ನಿಮ್ಮ ಗ್ರಾಮ ಪಂಚಾಯಿತಿ ಕಾರ್ಯಕ್ರಮಗಳು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಕಾರ್ಯಕ್ರಮಗಳು ಆಗ್ತವೆ ಆವಾಗ ಎಲ್ಲರೂ ನೋಡುವ ಅವಕಾಶ ಇರುತ್ತೆ ಏನಾದರೂ ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಸಣ್ಣ ತನ್ನ ಅಭಿಪ್ರಾಯಗಳು ಭಿನ್ನಾಭಿಪ್ರಾಯಗಳು ಏನಾದರೂ ಇದ್ರೆ ಅದನ್ನು ಪರಿಗುತ್ತೆ ಇಂಥ ಪಕ್ಷದ ಸಂಘಟನೆ ಕಾರ್ಯಕ್ರಮ ಕೇಳ್ಕೊಂತೀನಿ ಈಗ ನಮ್ಮ ಮೂಲ ಉದ್ದೇಶ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕೆ ನಿಮ್ಮಲ್ಲಿ ಪೂರ್ವ ಕರೆ ಕರೆದಿರೋ ಏನು ಉದ್ದೇಶ ಅಂತಂದ್ರೆ ನಿಮ್ಮ ಅಭಿಪ್ರಾಯ ಸಂಗ್ರಹಿಸಲು ನಿಮ್ಮ ಅಭಿಪ್ರಾಯ ಸಂಗ್ರಹಿಸಲು ಅಂತಂದ್ರೆ ಈ ಕಾರ್ಯಕ್ರಮ ಯಾವ ತರ ಮಾಡಬೇಕು ಹೆಣ್ಣು ಮಕ್ಕಳನ್ನು ಯಾವ ತರ ಕರ್ಕೊಂಡು ಬರಬೇಕು ಆ ಹೆಣ್ಣು ಮಕ್ಕಳನ್ನು ಕರ್ಕೊಂಡು ಬರಬೇಕಾದ್ರೆ ನಿಮ್ಮ ಸಹಕಾರ ಎಲ್ಲಾ ಲೀಡರ್ ಸಹಕಾರ ಯಾವ ತರ ಬೇಕೋ ವೆಹಿಕಲ್ಸ್ ಏನಾದರೂ ಅರೇಂಜ್ ನೋಡಿ ನೀವು ನೋಡ್ತಾ ಇದ್ರ ಮಳೆ ಸಾಯಂಕಾಲದ ಟೈಮಲ್ಲಿ ಮಳೆ ಬರುತ್ತೆ ಆಮೇಲೆ ಪೆಂಡಲ್ ಎಲ್ಲ ಜಾಗನೇ ಎಲ್ಲ ಗುರುಸಬೇಕು ಅಂತ ನಿಮ್ಮ ಎಲ್ಲ ನೀಡಿಗಳ ಅಭಿಪ್ರಾಯ ತಗೊಂಡು ಇಲ್ಲಿ ಕಾರ್ಯಕ್ರಮವನ್ನು ರೂಪಿಸಬೇಕನ್ನೋ ಉದ್ದೇಶದಿಂದ ಇಲ್ಲಿ ನಾವು ಬಂದಿರೋದು ನೀವು ಈಗ ಮಾತಾಡ್ತಾ ಇದ್ರ ಆ ದಿನ ಗೆಲ್ಲಿಸಬೇಕು ಅಂತ ಮಾತಾಡ್ತಾರೆ ನನ್ನ ಎಲೆಕ್ಷನ್ ಇನ್ನು ಮೂರು ವರ್ಷ ಇದೆ ನಾನು ಈಗ ಗೆಲ್ಲಕ್ಕೆ ಅಂತ ಹೇಳ್ಬಿಟ್ಟು ಈ ದೀರ್ಘ ಮಾಡ್ತಾ ಇಲ್ಲ నాన్న సమాజ సేవ ఉద్దేశద సంబంధించిన నన్ను ఎలక్షన్ ఇన్న మూడు వర్ష ఇది ఆవన్న నోడ ఫస్ట్ ఇవ్వగ ఎలా ఇంపార్టెంట్ పక్షవ బలపడ పక్ష బలపడ మాత్ర నన్ను నన్ను గెలుబోదు ఇన్నొబ్బనూ గెల్బోదు ఇలా మన్న కయూ బలపడే ఇొందుబోదు ఈ పక్షవ సమస్య లే అంతే నవెల్ ఒగట్ట ప్రదర్శన అంతే ಎಗೆ ನಿಂತ್ಕೊಂಡು ಪ್ರಯೋಜನ ಏನಾಗುತ್ತೆ ಏನೂ ಪ್ರಯೋಜನ ಆಗಲ್ಲ ಅದರಿಂದ ಫಸ್ಟ್ ಈಗ ಪಕ್ಷದ ಸಂಘಟನೆಗೆ ನಾವು ಒತ್ತು ಕೊಟ್ಟು ಫಸ್ಟ್ ಸಂಘಟನೆಯನ್ನು ಬಳಸಬರ್ಸೋಣ ಈಗ ಒಮ್ಮೆಯದಾಗಿ ನೀವೆಲ್ಲ ಸೇರೋದಕ್ಕಿಂತ ಮುಂಚೆ ನಾವು ಭಾಸ್ಕರಣ್ಣ ಮತ್ತು ರಾಮಚಂದ್ರಣ್ಣ ಎಲ್ಲ ಹೋಗ್ಬಿಟ್ಟು ಆ ಜಾಗದಲ್ಲಿ ಪಕ್ಷದ ಕಾರ್ಯಕ್ರಮ ಈಗ ದುರ್ಗ ಸುಮಂಗಲಿ ಭಾವ ಕಾರ್ಯಕ್ರಮವನ್ನು ಅಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಮಾಡೋಣ ಅಂತ ಒಂದು ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ ನಿಮ್ಮ ಎಲ್ರಿಗೂ ಜಾಗ ಓಕೆ ಅಂತಂದ್ರೆ ನಾವು ಅಲ್ಲಿ ಫಿಕ್ಸ್ ಮಾಡೋಕ್ಕೆ ಇದೇಳ್ತೀವಿ ನಂಟನಾ ಕೇಳಿಸ್ತಾ ಇದೆಯಾ ಓಕೆ ಅಲ್ವಾ ಆ ಜಾಗದಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡೋಕ್ಕೆ ಇಟ್ಕೊಂಡಿದ್ದೀವಿ ಈಗ ಪೆಂಡಲ್ ಜವಾಬ್ದಾರಿ ಮತ್ತು ವೆಹಿಕಲ್ ಜವಾಬ್ದಾರಿಯನ್ನ ನೀವೇ ನನಗೆ ಆಮೇಲೆ ಸಲಹೆಗಳನ್ನು ಕೊಡಬೇಕಾಗುತ್ತೆ ಅದರ ಪ್ರಕಾರ ವೆಹಿಕಲ್ಸ್ನ ಹೆಣ್ಣು ಮಕ್ಕಳನ್ನ ಯಾವ ರೀತಿ ಕರ್ಕೊಂಡ್ ಬರ್ತೀವೋ ಅವರ ಮನೆ ಬಿಡುವರೆಗೂ ನೀವು ಈಗ ನಾವು ಯಾಕೆ ಈಗ ಗೆ ಫಂಕ್ಷನ್ಗೆ ಎಲ್ಲರನ್ನು ಜೆಂಟ್ಸ್ನು ಕಾರ್ಯಕರ್ತನ ಕರೆದಿದ್ದಾರೆ ಅಂದ್ರೆ ಅವ್ರನ್ನ ಬರೋದು ಅವರಿಗೆ ಹಿಂದಿನ ಅವ್ರಿಗೆ ನೀವು ಬೆಂಬಲ ಕೊಡೋದು ಅವರ ಯೋಗಕ್ಷೇಮ ವಿಚಾರಿಸ್ಕೊಳ್ಳೋದು ಅವರ ಮನೆಗೆ ಹೋಗುವವರೆಗೂ ಅವರ ಜವಾಬ್ದಾರಿಯನ್ನು ವಹಿಸ್ಕೊಳ್ಳೋದು ಎಲ್ಲ ಜಂಟ್ಸ್ಗೂ ಇರುತ್ತೆ ಗಂಡು ಮಕ್ಕಳು ಅದರಿಂದ ದಯವಿಟ್ಟು ನೀವು ಅವ್ರಿಗೆ ಸಾಥ್ ಕೊಡಬೇಕು ಎಲ್ಲಾ ಊರುಗಳಲ್ಲೂ ಈಗ ಅವರವರ ಊರುಗಳಲ್ಲಿ ಅವ್ರ ಲೀಡರ್ಶಿಪ್ ಸಾಕು ನನಗೆ ನೋಡ್ತಾ ಇದ್ರೆ ಈಗ ನೀವು ಯಾರನ್ನ ಲೀಡರ್ ಇಡ್ತೀವಿ ಅವ್ರ ಮೇಲೆ ಖಾಲಿ ಇರೋದು ಇನ್ನೊಂದು ಇನ್ನೊಂದು ಮತ್ತೊಂದು ಬರ್ತದೆ ಅದರಿಂದ ನಿಮ್ಮ ನಿಮ್ಮ ಊರುಗಳಲ್ಲಿ ನೀವೇ ಲೀಡರ್ಗಳು ಯಾಕಂದ್ರೆ ನಿಮ್ಮ ನಿಮ್ಮ ಊರುಗಳಲ್ಲಿ ನೀವೇ ಲೀಡರ್ಗಳು ನಾವು ಓನ್ಲಿ ಮೊಬಲೈಸ್ ಮಾಡ್ತೀವಿ ಇಲ್ಲಿ ನಮ್ಮ ರಾಜೇಂದ್ರಣ್ಣ ಇದ್ದಾರೆ ಇಲ್ಲಿ ಮಂಜಣ್ಣ ಇದ್ದಾರೆ ಇನ್ನು ರಾಮಚಂದ್ರಣ್ಣ ಇದ್ದಾರೆ ಇನ್ನೂ ಅನೇಕ ಮುಖಂಡರು ಇದ್ದಾರೆ ನಮ್ಮ ಅಮ್ಮನಲ್ಲಿ ಅಣ್ಣ ಇದ್ದಾರೆ ಎಲ್ಲರೂ ಇದ್ದಾರೆ ನಾವು ನೀವು ಹೇಳ್ದಂಗೆ ನಾವು ಮಾಡ್ತೀವಿ ಈ ತರ ಈ ತರ ಹೇಳಿ ಮಾಡಿ ಅಂತಂದ್ರೆ ನೀವು ಹೇಳ್ದಂಗೆ ನಾವು ಮಾಡ್ತೀವಿ ಯಾಕಂದ್ರೆ ಇದು ನಿಮ್ಮ ಕಾರ್ಯಕ್ರಮ ನಿಮ್ಮ ಊರಲ್ಲಿ ಮಾಡುವಂತ ಕಾರ್ಯಕ್ರಮ ನಮಗಿಂತೂ ಈ ಕಾರ್ಯಕ್ರಮ ಯಾವ ತರ ಮಾಡಬೇಕು ಜನಗಳನ್ನ ಯಾವ ತರ ಕರ್ಕೊಂಡ್ ಬರಬೇಕು ಯಾವ ತರ ಮೊಬಲೈಸ್ ಮಾಡ್ಬೇಕು ಅನ್ನೋದು ನಮಗಿಂತೂ ನಿಮಗೆ ಗೊತ್ತಿರೋದ್ರಿಂದ ನೀವು ಯಾವ ತರ ಸಲಹೆ ಕೊಡ್ತೀರೋ ಆ ಥರ ನಾವು ಮಾಡ್ತೀವಿ ಈಗ ಊಟದ ವ್ಯವಸ್ಥೆ ಇರುತ್ತೆ ಕಾರ್ಯಕ್ರಮ ನಾವು ಹತ್ತು ಗಂಟೆಗೆ ಶುರು ಮಾಡ್ತೀವಿ ನೀವು ನೀವು ಬೆಳಗ್ಗೆನೆ ಜನಗಳನ್ನ ಕರ್ಕೊಂಡು ಬರೋಕ್ಕೆ ಪ್ಲಾನ್ ಮಾಡ್ಬೇಕು ಯಾಕಂದ್ರೆ ಹತ್ತು ಗಂಟೆ ಅಂದರೆ ಒಂದು ಹನ್ನೊಂದು ಗಂಟೆವರೆಗೂ ಆಗ್ಬೋದು ನೀವು ಹತ್ತು ಗಂಟೆಗೆ ನೀವು ಕರ್ಕೊಂಡು ಬರಲಿಲ್ಲ ಅಂತಂದ್ರೆ ಸಾಯಂಕಾಲ ಇಷ್ಟೊತ್ತಿಗೆ ಆದರೆ ಮಳೆ ಇರುತ್ತೆ ಮಳೆ ಬೇಗ ಬಂದ್ಬಿಟ್ರೆ ಆಮೇಲೆ ಕಷ್ಟ ಆಗುತ್ತೆ ಅದರಿಂದ ದಯವಿಟ್ಟು ನೀವು ಹತ್ತು ಗಂಟೆಗೆ ಎಲ್ಲ ಅಕ್ಕಪಕ್ಕ ಹಳ್ಳಿಗಳೇ ಅಲ್ವಾ ದೂರ ಇಲ್ಲಿ ಓಕೆ ಓಕೆ ನಿಮ್ಮ ಆಟ ಆ ಆ ಆಟೋಗಳಿಗೆ ವ್ಯವಸ್ಥೆ ಏನ್ ಮಾಡ್ಬೇಕಂತ ನಿಮ್ಮ ನಿಮ್ಮ ಊರ್ಗಳಲ್ಲಿ ನಿಮ್ಮ ಲೀಡರ್ ಮುಖಾಂತರ ಅಮೌಂಟ್ ಕೊಡ್ತೀವಿ ಅದನ್ನ ನೀವೇ ಅರೇಂಜ್ ಮಾಡಿಕೊಂಡು ಕರ್ಕೊಂಡು ಬರೋ ತರ ನೀವು ಪ್ಲಾನ್ ಮಾಡ್ಕೊಳ್ಳಿ ಅದು ಹತ್ತು ಗಂಟೆಗೆ ಜನ ಬಂದು ಇಲ್ಲಿ ಸೇರುವಂತ ಕಾರ್ಯಕ್ರಮ ಇದು ಕೊಡ್ಬೋದು ಈಗ ನಾವು ನಾವು ವೆಹಿಕಲ್ ಅರೇಂಜ್ಗೆ ನಾವು ಎಲ್ಲ ಮಾಡ್ತೀವಿ ಊಟದ ವ್ಯವಸ್ಥೆ ವ್ಯವಸ್ಥೆ ಮಾಡ್ತೀವಿ ಊಟದ ವ್ಯವಸ್ಥೆ ಇರುತ್ತೆ ಊಟದ ವ್ಯವಸ್ಥೆ ಕೂಡ ನಿಮ್ಗೆ ಏನ್ ತೊಂದರೆ ಇಲ್ಲ ಇದ್ರದ ಜವಾಬ್ದಾರಿಗಳನ್ನು ಒಂದು ಇಬ್ಬರು ಮೂವರು ಹೊತ್ಕೊಂಡು ಜನಗಳನ್ನ ಕರ್ಕೊಂಡ್ಬರುವಂತ ವಿಷಯ ಊಟದ ವ್ಯವಸ್ಥೆ ವಿಷಯ ವಾಹನಗಳನ್ನ ಅರೇಂಜ್ ಮಾಡೋದು ಮತ್ತು ಪೆಂಡಲ್ ಇದು ಎಲ್ಲ ವ್ಯವಸ್ಥೆಯನ್ನ ನೀವು ಇಲ್ಲೇ ನಮ್ಮ ಸ್ಥಳೀಯ ಮುಖಂಡರು ಒಂದು ಐದಾರು ಜನ ಸೇರಿದ್ರೆ ನಿಮ್ಮ ಜವಾಬ್ದಾರಿಯನ್ನ ನಾವು ಇವತ್ತೇ ನಾವು ನಿಮಗೆ ವಹಿಸ್ತೀವಿ ಅದನ್ನೆಲ್ಲ ನೀವು ಪ್ಲಾನ್ ಮಾಡ್ಕೋಬಹುದು ಆಮೇಲೆ ಇದು ಇನ್ನೇನು ದೂರ ಇಲ್ಲ ಇನ್ನೊಂದು ವಿಷಯ ನಾವು ಸ್ಯಾರಿಗಳು ಕೊಟ್ಟಿದ್ವಿ ಲಾಸ್ಟ್ ಟೈಮು ಸ್ಯಾರಿಗಳು ಕೊಟ್ಟಿದೀವಿ ಎಲ್ರಿಗೂ ಬಂದಿದೀರ್ಸ್ಕೊಂಡಿದ್ರಸ್ಕೊಂಡಿದ್ರ ಅದನ್ನೇ ನೀವು ಹುಡ್ಕೊಂಡ್ ಬರ್ಬೇಕಾಗತ್ತೆ ನೀವ್ ಅದನ್ನೇ ಹುಡ್ಕೊಂಡ್ ಬರ್ಬೇಕಾಗತ್ತೆ ಆಮೇಲೆ ಎಫ್ನಿ ಪಂಚಾಯತಿ ಇಂದ ಬಂದಿಲ್ಲ ಹೆಣ್ಮಕ್ಳು ಬಂದಿಲ್ಲ ಅವ್ರಿಗೆ ನೀವು ತಿಳಿಸ್ಬೇಕಾಗತ್ತೆ ಎಫ್ನಿ ಪಂಚಾಯತಿ ಯಾರ್ಯಾರು ಲೀಡರ್ಗಳಿದ್ದಾರೆ ಇದಾರೆ ಅವ್ರಿಗೆ ಫೋನ್ ಮಾಡಿ ನೀವು ಕೂಸು ಆ ಸ್ಯಾರಿಯನ್ನೇ ಉಡ್ಕೊಂಡ್ ಬರ್ಬೇಕು ಅಂತೇಳ್ಬಿಟ್ಟು ನೀವು ಅವ್ರಿಗೆ ಹೇಳ್ಬೇಕಾಗುತ್ತೆ ಈಗ ಹೆಚ್ಚು ಕಮ್ಮಿ ಮೂರು ಸಾವಿರ ಅಲ್ಲ ನಾಲ್ಕು ಸಾವಿರ ಜನ ಆಗ್ತಾರೆ ಇಲ್ಲಿ ಏನು ಹೆಣ್ಣು ಮಕ್ಕಳು ಮಾತ್ರ ನಮ್ಗೆ ನಮ್ಮ ಅನಿಸಿಕೆ ಪ್ರಕಾರ ನಾಲ್ಕು ಸಾವಿರ ಜನ ಆಗ್ತಾರೆ ಈಗ ಎಪಿ ಪಂಚಾಯಿತಿಯಲ್ಲಿ ಸುಮಾರು ಹದ್ನೈದು ವಿಲೇಜ್ಗಳಿದೆ ಮೈಸೂರು ಪಂಚಾಯಿತಿಯಲ್ಲಿ ಸುಮಾರು ಹದ್ಮೂರು ವಿಲೇಜ್ಗಳಿದೆ ಎಲ್ಲಾ ವಿಲೇಜ್ ಗಳು ಸೇರ್ಕೊಂಡ್ರೆ ಕಮ್ಮಿ ಹದಿನಾಲ್ಕು ಹದಿನೈದು ಸಾವಿರ ಟೋಟಲ್ ನಮ್ದು ವೋಟರ್ ಲಿಸ್ಟ್ ಪ್ರಕಾರ ಜನಸಂಖ್ಯೆ ಇದೆ ಅದರಲ್ಲಿ ಅರ್ಧ ಐದ್ಕೊಂಡ್ರು ಏಳು ಸಾವಿರ ಜನ ಇದ್ದಾರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಬಂದ್ರು ನಾಲ್ಕರಿಂದ ಐದು ಸಾವಿರ ಜನ ಬರ್ತಾರೆ ಹೆಣ್ಮಕ್ಳು ಮಕ್ಕಳು ಕಮ್ಮಿ ಬರಲ್ಲ ನಾಲ್ಕು ಸಾವಿರ ಐದು ಜನ ಐದು ಸಾವಿರ ಜನಕ್ಕೆ ನೀವು ಅರಿಶಿನ ಕುಂಕುಮ ಕೊಡಬೇಕಾಗತ್ತೆ ನೀವು ನಿಂತ್ಕೊಂಡು ಅರಿಶಿನ ಕುಂಕುಮ ಕೊಡಬೇಕಾಗತ್ತೆ ನಮ್ಮಲ್ಲಿ ಯಾರು ಇರಲ್ಲ ನೀವೇ ನಿಮ್ಮ ನಿಮ್ಮ ಊರ್ಗಳಿಂದ ನಾ ಅಲ್ಲಿ ನೀವು ಇಟ್ಕೊಂಡು ಅರಿಶಿನ ಕುಂಕುಮ ಕೊಡಬೇಕಾಗುತ್ತೆ ನಿಮ್ಮನ್ನು ಐಡೆಂಟಿಫೈ ಮಾಡೋಕ್ಕೋಸ್ಕರ ನೀವು ಆ ಸೀರೆಯನ್ನು ಬನ್ನಿ ಅಂತ ಹೇಳ್ತಾ ಇದೀವಿ ಅದಕ್ಕೋಸ್ಕರ ನೀವು ಅವ್ರಿಗೆ ಕರ್ಕೊಂಡು ಬಂದಿರೋರು ಕೂಡ ಅವ್ರಿಗೆ ಲಾಸ್ಟ್ ವರ್ಗು ಮೊನ್ನೆ ಅಲ್ಲಿ ಕೊಟ್ಟು ಏನಂತ ಕರೆದು ಒಬ್ಬೊಬ್ಬರನ್ನು ಕರೆದು ಕೊಡುವಂತ ಕಾರ್ಯಕ್ರಮ ಅಲ್ಲ ಇದು ನೀವು ಕೂತಿರುವ ಜಾಗದಕ್ಕೆ ಮಡಿಲು ತುಂಬುವ ಕಾರ್ಯಕ್ರಮ ಮಡಿಲು ತುಂಬುವ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲರಿಗೂ ಒಬ್ಬರಿಗೂ ಬಿಡದಿರ ಎಲ್ಲರಿಗೂ ಸೇರೋರಿಗೂ ಅಲ್ಲಿ ಕೂತ್ಕೊಂಡಿರ್ಬೇಕು ಒಬ್ಬರಿಗೂ ಇಲ್ಲ ಎಲ್ಲರಿಗೂ ಎಲ್ರಿಗೂ ಸೇರಿದೆಯನ್ನೋರ್ಗು ನೀವು ಅಲ್ಲಿ ಕೂತಿರ್ಬೇಕು ಕೇಸ್ ಎಲ್ಲೆಲ್ಲ ಓಡಾಡ್ತಾ ಇರ್ತಾರೆ ನೀವು ಅದರ ಬಗ್ಗೆ ಸಲಹೆ ಹೆಣ್ಣು ಮಕ್ಕಳಿಗೆ ಹೇಳಿ ನೀವು ಎಲ್ಲರಿಗೂ ಎಲ್ಲರಿಗೂ ಅವಕಾಶ ಇರುತ್ತೆ ಯಾರಿಗೂ ಕಡಿಮೆ ಬರಲ್ಲ ಐದು ಸಾವಿರ ಅಲ್ಲ ಹತ್ತು ಸಾವಿರ ಹೆಣ್ಮಕ್ಳು ಬಂದ್ರು ಕಡಿಮೆ ಬರಲ್ಲ ಎಲ್ಲರಿಗೂ ನಾವು ತಂದಿದ್ದೀವಿ ಅವಾಗ ಹೇಳಿದ್ರಲ್ಲ ಒಂದು ಲಕ್ಷ ಸಾರಿ ತಂದಿದ್ದಾರಂತ ಒಂದು ಲಕ್ಷ ಸ್ಯಾರಿನೂ ಇದೆ ನೀವು ಭಯ ಪಡಬೇಡಿ ಅದರಿಂದ ನೀವು ಯಾರು ಜಾಸ್ತಿ ಜನ ಕರ್ಕೊಂಡ್ ಬಂದ್ರೆ ಅವ್ರಿಗೆ ಸಿಗುತ್ತೋ ಇಲ್ವೋ ಅಂತ ಆ ಉದ್ದೇಶ ಇಟ್ಕೋಬೇಡಿ ಎಲ್ಲರನ್ನೂ ಕರ್ಕೋ ಬನ್ನಿ ಬಟ್ ನೀವು ಮಾತ್ರ ವಾಲಂಟೀರ್ಸ್ ಮಾತ್ರ ನೀವು ಇವತ್ತು ನಾವು ವಾಲಂಟೀರ್ಸ್ ಅನ್ನ ಇವಾಗ ನೀವು ನೀವು ನಿಮ್ಗೆ ಈಗ ನಿಮ್ಮ ಶಕ್ತಿ ಏನು ಗೊತ್ತಿಲ್ಲ ಇದು ನಿಮ್ಗೆ ಯಾವಾಗ ಗೊತ್ತಾಗುತ್ತೆ ಅಂತಂದ್ರೆ ನಿಮ್ಮ ಲೋಕಲ್ ಬಾಡಿ ಎಲೆಕ್ಷನ್ ಬರುತ್ತೆ ಆವಾಗ ನಿಮ್ಮ ಹತ್ರ ಹುಟ್ಕೊಂಡ್ ಬರ್ತಾರೆ ಬನ್ನಿ ಕ್ಯಾಂಪೇನ್ ಮಾಡೋಣ ಅಂತ ಆವಾಗ ನಿಮ್ಮ ಲೀಡರ್ ನಾಯಕತ್ವದ ಬಗ್ಗೆ ನಿಮ್ಮ ಬಗ್ಗೆ ಅರಿವು ಮೂಡುತ್ತೆ ಈಗ ನಾನು ಎಕ್ಸಾಂಪಲ್ ಒಂದೇ ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ ಮೊನ್ನೆ ಆಪರೇಷನ್ ಸಿಂಧೂರ ಮಾಡಿದ್ರು ಗೊತ್ತಿದೆಯಾ ನಿಮ್ಗೆ ಯುದ್ಧ ಯುದ್ಧ ಬಗ್ಗೆ ಫಸ್ಟ್ ಯಾರನ್ನ ಕಳಿಸ್ರು ಗೊತ್ತಾ ಇಬ್ಬರು ಹೆಣ್ಣು ಮಕ್ಕಳನ್ನ ಕಳಿಸ್ರು ಕಮಾಂಡರ್ ಕರ್ನಲ್ ಮತ್ತು ಕಮಾಂಡರ್ ಹೆಣ್ಣು ಮಕ್ಕಳನ್ನು ಕಲಿಸಿದ್ದು ಇದ್ದ ಮಾಡಕ್ಕೆ ಯಾರನ್ನ ನಿಮ್ಮ ಶಕ್ತಿ ನಿಮಗ್ ಗೊತ್ತಿರಲ್ಲ ಈಗ ಗೊತ್ತಿರಲ್ಲ ಈಗ ಹೋಗ್ತಾ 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 ನಿಮ್ಮ ಸಂಘಟನೆ ಬಲಪಡಿಸದ ಮೇಲೆ ನಿಮ್ ಶಕ್ತಿ ಏನಂತ ಗೊತ್ತಿರುತ್ತೆ ಆಮೇಲೆ ನಮ್ಮ ಮುಖಂಡರೆಲ್ಲ ಸೇರ್ಕೊಂಡು ನಿಮ್ಮ ಹತ್ರ ಬರ್ತಾರೆ ಬನ್ನಿ ಬನ್ನಿ ನಮ್ಗೆ ಸ್ವಲ್ಪ ಕ್ಯಾಂಪೇನ್ ಮಾಡಿ ಬನ್ನಿ ಈಗ ನೆಗ್ಲೆಟ್ ಮಾಡ್ತಾ ಇದ್ರೆ ನೋಡಿ ಹೆಣ್ಮಕ್ಳನ್ನು ಕರ್ಕೊಂಡ್ಬರಕ್ಕೆ ನೆಗ್ಲೆಕ್ಟ್ ಮಾಡ್ತಾ ಇದ್ರೆ ಆಮೇಲೆ ನಿಮ್ಮ ಹತ್ರ ಬರ್ತಾರೆ ಅರ್ಥ ಆಯ್ತಾ ದಯವಿಟ್ಟು ಇದ್ದೀನಿ ಅದಕ್ಕೋಸ್ಕರ ಹೌದೌದು ಹೆಣ್ಮಕ್ಳೇನು ಕಡಿಮೆ ಇಲ್ಲ ಅದಕ್ಕೋಸ್ಕರ ನಿಮ್ಮನ್ನ ಸಂಘಟನೆ ಮಾಡಬೇಕು ಅವ್ರು ಹೇಳದಂಗೆ ಹೆಣ್ಮಕ್ಳ ಸಬಲೀಕರಣಕ್ಕಾಗಿ ಮುಂದಿನ ದಿನಗಳಲ್ಲಿ ನಾವು ನೋಡಿ ಈಗ ನಾವು ಸ್ಥಳೀಯ ಒಂದು ನಾಮಿನೇಟ್ ಪೋಸ್ಟ್ಗಳಿದೆ ಮುಂಚೂಣಿ ಘಟಕಗಳಿದೆ ಅದರಲ್ಲಿ ಇಲ್ಲಿ ನೀವಿರುವುದರಲ್ಲಿ ನಿಮ್ಮ ಹೆಸರು ಕೂಡ ಸೇರಿಸ್ತೀವಿ ಎಲ್ಲರದೂ ಆಗಲ್ಲ ಎಷ್ಟು ಸಾಧ್ಯವೋ ಅಷ್ಟು ನಾವು ಸೇರಿಸ್ತೀವಿ ಪಕ್ಷದ ಸಂಘಟನೆಗೋಸ್ಕರ ಅದರಿಂದ ನಾವು ಮುಂದಿನ ದಿನಗಳಲ್ಲಿ ಪಕ್ಷದ ಸಂಘಟನೆಗೋಸ್ಕರ ನಾವು ಈ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇರೋದು ಯಾಕೆಂತಂದ್ರೆ ನಿಮ್ಮೂರಲ್ಲಿ ಬಂದು ಮೊನ್ನೆ ಮಾಡ್ತಾ ಇರೋದು ನಿಮಗೆ ನಾವು ಕೈಬಲ್ಪಡಿಸಬೇಕು ಮುಂದಿನ ಲೋಕಲ್ ಎಲೆಕ್ಷನ್ಗೆ ಕೈಪಲ್ ಪಡಿಸಬೇಕನ್ನೋ ಉದ್ದೇಶದಿಂದ ನಿಮ್ಮ ಜಾಗಕ್ಕೆ ಬಂದು ನಾವು ಮಾಡ್ತಾ ಇರೋದು ಅಷ್ಟು ಉದ್ದೇಶ ಬಿಟ್ಟರೆ ಬೇರೆ ಏನು ಕಾರ್ಯಕ್ರಮ ಇಲ್ಲ ಈ ಕಾರ್ಯಕ್ರಮ ಈ ಕಾರ್ಯಕ್ರಮ ಇಷ್ಟಕ್ಕೇನು ನಿಲ್ಲಲ್ಲ ನಾನು ಎಷ್ಟು ದಿನ ಇರ್ತೀನೋ ಅಷ್ಟು ದಿನನೂ ಕೂಡ ಈ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡೇ ಇರ್ತೀನಿ ನಾನು ನಿಲ್ಲಿಸುವುದೇ ಇಲ್ಲ ಅದಕ್ಕೋಸ್ಕರ ಈ ಕಾರ್ಯಕ್ರಮ ದೀರ್ಘ ಸುಮಂಗಲಿ ಭಾವ ಕಾರ್ಯಕ್ರಮವನ್ನು ಒಂದು ದಿವಸ ಮಾಡಿ ನಿಲ್ಲಿಸುವಂತ ಕಾರ್ಯಕ್ರಮ ಅಲ್ಲ ಇದು ಈ ದಯವಿಟ್ಟು ತಿಳ್ಕೊಬೇಡಿ ಈಗ ನಾವು ಏನೋ ಒಂದು ಅನ್ಎಕ್ಸ್ಪೈಡ್ ಆಗಿ ನಾವು ಒಂದು ಕಾರ್ಯಕ್ರಮ ಎಲ್ಲಿ ನಮ್ಮ ಹೆಡ್ ಕ್ವಾರ್ಟರ್ ಅಲ್ಲಿ ನಾವು ಪಾರ್ಟಿ ಆಫೀಸ್ ಮುಂದೆ ಮಾಡ್ಬೇಕು ಅನ್ಕೊಂಡು ಆಮೇಲೆ ಲೀಡರ್ ನಾವು ಎರಡು ಮೂರು ಜಲ್ಲಿ ಮಾಡ್ಬೇಕು ಹುಬ್ಲಿ ಮಟ್ಟದ ಮಾಡ್ಬೇಕು ಅಂತ ಈಗ ಪಂಚಾಯತಿ ಮಟ್ಟಕ್ಕೆ ಬಂದಿದೀವಿ ಮುಂದಿನ ದಿನಗಳಲ್ಲಿ ನಿಮ್ಮ ಮನೆ ಮನೆಗೂ ನಾನು ಬರ್ತೀನಿ ಇದಂತೂ ಕನ್ಫರ್ಮ್ ಮನೆ ಮನೆಗೂ ಬಂದು ಈ ಕಾರ್ಯಕ್ರಮವನ್ನು ಮಾಡ್ತಾನೆ ಬರ್ತೀವಿ ಅದರಲ್ಲಿ ಯಾವುದು ಇದಿಲ್ಲ ಅದರಿಂದ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಕೈ ಜೋಡಿಸಿ ನಮ್ಗೆ ಕೈಬಲಪಡಿಸಬೇಕು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕಂತ ತಮ್ಮೆಲ್ಲ ಒಂದು ಸುತ್ತ ನಾನು ಕೇಳ್ಕೊಂತ ಹಾಗೆ ನಮ್ಮ ಎಬ್ನಿ ನಮ್ಮ ವೆಂಕಟೇಶನ್ ಅವರು ನಿಧನರಾಗಿದ್ರು ಅವರಿಗೆ ಒಂದು ನಿಮಿಷ ಮೌನ ಆಚರಿಸ್ಬೇಕಂತ ನಾವು